ಡೈಲಿ ಏನಪ್ಪ ಮಕ್ಕಳಿಗೆ ಇಷ್ಟ ಆಗೋ ರೀತಿ ಲಂಚನ್ನ ಪ್ಯಾಕ್ ಮಾಡೋದು ಅನ್ನೋದು ನಮ್ಮಂಥ ತಾಯಂದಿರಿಗೆ ಒಂದು ಡೈಲಿ ಟಾಸ್ಕ್ ಅಲ್ವಾ. ನಾನಿವತ್ತು ಬೀಟ್ರೋಟ್ನ ಉಪಯೋಗಿಸ್ಕೊಂಡು ಲಂಚನ್ನ ಪ್ರಿಪೇರ್ ಮಾಡಿಕೊಟ್ಟಿದ್ದೀನಿ. ಅವ್ರಿಗೂ ಸಹ ತುಂಬಾ ಇಷ್ಟ ಆಯಿತು. ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ಲಾಗಿತ್ತು. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿರೋಂಥ ಬೀಟ್ರೋಟ್ ಚಪಾತಿ ಮೇಲೆ ರೆಡಿ ಮಾಡಿಟ್ಕೊಂಡಿರೋಂಥ ಹಾಲನ್ನ ಸೇರಿಸಿ ಇನ್ನೂ ಒಂದು ಚಪಾತಿನ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಇದ್ರ ಫುಲ್ಲು ಡೀಟೇಲ್ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಅದು ರೆಸಿಪಿಗಾಗಿ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಒಂದು ಶೇಪ್ ಕಟರಿಂದ ಈ ರೀತಿ ಇದಕ್ಕೆ ಒಂದು ಶೇಪ್ನ ಕೊಟ್ಟು ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಮಕ್ಕಳಿಗೆ ಇಷ್ಟ ಆಗುವಂಥ ಕಲರ್ಫುಲ್ ಆಗಿರೋ ಅಂಥ ಲಂಚನ್ನ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.